ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ಕಮ್ಯುನಿಕೇಷನ್ ಪೇಪರ್ ಅಂತ ಕರಿತೀವಿ, ಅದರ ಒಳಗಡೆ ಸಂವಹನ ಪತ್ರಿಕೆ, ಇದ್ರ ಒಳಗಡೆ ಕನ್ನಡ ಮೂವತ್ತೈದು ಕ್ವಶನ್ಸ್ಗಳನ್ನ ಕೇಳ್ತಿರ್ತಾನೆ. Village accountant ಆಗಲಿ, ನೀವು ಕಂಪಲ್ಸರಿ ಕನ್ನಡ ಕೆ ಎಸ್ ಬರೀತಿರ್ತೀರಪ್ಪ ಅಂದ್ರೆ ಕೆ ಎಸ್ ಕ್ವಶನ್ಸ್ಗಾಗಲಿ, ಈ ಇವನ್ P D O ಸಲನೂ ಈ ಸಲ ಏನು ಮಾಡಿದಾನಪ್ಪ ಅಂದ್ರೆ ಕಮ್ಯುನಿಕೇಷನ್ ಪೇಪರ್ನ ಇಟ್ಟಿದ್ದಾನೆ. ಹಾಗಾದರೆ ಇವೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತ ಆಗ್ತವೆ. ಕನ್ನಡ ಕ್ವಶನ್ಸ್ಗಳು ಯಾವ ಥರ ಬರ್ತವೆ ಅಂತೇಳಿ ನೋಡ್ಕೊತ ಬರ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಮರಿದುಂಬಿಯಾಗಿ ಮೇನ್ ಕೋಗಿಲೆಯಾಗಿ ಹುಟ್ಟುವುದು ನಂದನವನದೋಳ್ ಎಂದು ಪಂಪ ಕವಿ ಯಾವ ದೇಶವನ್ನು ಕುರಿತು ಹೇಳ್ತಿದ್ದಾನೆ? ನಿಮ್ಗೆ ಈ ಥರನೂ ಕೊಡ್ಬೋದು. ಈ ಸ್ಟೇಟ್ಮೆಂಟ್ ಕೊಟ್ಟು ಇದನ್ನು ಹೇಳಿದವರು ಯಾರು ಅಂತ ಅಂದಾಗ ಕವಿ ಪಂಪ. ಹಾಗಾದ್ರೆ ಯಾವ ದೇಶವನ್ನು ಕುರಿತು ಆತ ಹೇಳ್ತಾನಪ್ಪ ಅಂತಂತಂದಾಗ ಆತನ ದೇಶ ಯಾವುದಪ್ಪ ಅಂದ್ರೆ ಬನವಾಸಿ ದೇಶ. ನಾನು ಹುಟ್ಟುವುದಾದ್ರೆ ನನ್ನ ಮರೆ ಜನ್ಮ ಏನಾದಿದ್ರೆ ಬನವಾಸಿ ದೇಶದಲ್ಲಿ ಹುಟ್ಟಬೇಕು ಅಂತೇಳಿ ಆತನ ಆಶಯ. ಹೀಗಾಗಿ ಬನವಾಸಿ ಇದು ಕದಂಬರ ರಾಜಧಾನಿ. ಹೀಗಾಗಿ ಆಪ್ಷನ್ಸ್ ಒಂದು is the right answer. Next questions, ವಚನಕಾರರು ನಿರ್ಮಿಸಿದ ಎರಡು ಮಹಾ ನಿರ್ಮಾಣಗಳು ಯಾವುವು ಅಂತ ಕ್ವಶನ್ಸ್ ಇದೆ. ವಚನಕಾರರು ನಿರ್ಮಾಣ ಮಾಡಿದ್ದು ಎರಡು ಮಹಾ ನಿರ್ಮಾಣಗಳು, ಒಂದು ಅನುಭವ ಮಂಟಪ, ಇನ್ನೊಂದು ಮಹಾಮನೆ. ಇದು ಬಸವಣ್ಣರ ಕಾಲದಲ್ಲಿ ನಿರ್ಮಾಣ ಆಗ್ತವೆ. ಹೀಗಾಗಿ ಆಪ್ಷನ್ಸ್ ಮೂರು is the right answer. ಬೆಂದಡೆ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಬೆಂದಡೆ ಎಂದರೆ ಇದಕ್ಕೆ ಶೋಭ ಬರಿ ಶೋಕಭರಿತ ಹಾಡುಗಳು, ವಿನೋದಮಯ ಹಾಡುಗಳು, ವಿರಹ ಗೀತೆಗಳು, ಶೃಂಗಾರಮಯ ಹಾಡುಗಳು ಅಂತ ಕ್ವಶನ್ಸ್ ಇದೆ. ರೈಟ್ ಆನ್ಸರ್ ಏನಪ್ಪಾ ಅಂದ್ರೆ ಆಪ್ಷನ್ಸ್ ನಾಲ್ಕು is the right answer, ಶೃಂಗಾರಮಯ ಹಾಡುಗಳು. ನೆಕ್ಸ್ಟ್ ಕ್ವಶನ್ಸ್, ಬವಾಳಿಗಳೆಂದರೆ ಬವಾಳಿಗಳೆಂದರೆ ಏನು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇವಕ್ಕನ್ನ ಏನೇನು ಕೇಳ್ತಾರಪ್ಪ ಅಂದ್ರೆ ಜನ್ಮಾಂತರ ಕಥೆಗಳು ಅಂತ ಕೇಳ್ತಾರೆ ನೋಡ್ರಿ. ಆಪ್ಷನ್ಸ್ ಎರಡು is the right answer. Next questions, Greek ದುರಂತ ನಾಟಕಗಳ ಹಿನ್ನೆಲೆಯಲ್ಲಿ ರಚಿತವಾಗಿರುವ ನಾಟಕ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಯಾವುದು ನಾಟಕ ರಚಿತವಾಗಿದೆ ಅಂತ ಹೇಳಿ ನೋಡಿದಾಗ ಇದಕ್ಕೆ ರೈಟ್ ಆನ್ಸರ್ ಯಾವುದಪ್ಪ ಅಂತಂತಂದಾಗ ಬಿ ಎಂ ಶ್ರೀಯವರ ಅಶ್ವತ್ಥಾಮನ. ಹೀಗಾಗಿ ಆಪ್ಷನ್ಸ್ ನಾಲ್ಕು is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ದೇವನೂರು ಮಹಾದೇವರ ಕೃತಿ ಯಾವುದು? ಇದನ್ನು ನೋಡ್ರಿ, ಸಾಕಷ್ಟು ಸಲ ಕುಸುಮ ಬಾಲೆ ಇನ್ನೊಂದು ಕಂಡು ಬರ್ತದೆ. ಆದರೆ ಇಲ್ಲಿ ಯಾವುದು ಕ್ವಶನ್ಸ್ನ ಕೇಳಿದಾರೆ, ದೇವನೂರು ಮಹಾದೇವರ ಅವ್ರ ಕೃತಿ ಅಂತ ಕ್ವಶನ್ಸ್ನ ಕೇಳಿದಾನೆ. ಎದೆಗೆ ಬಿದ್ದ ಅಕ್ಷರ, ಆಪ್ಷನ್ಸ್ ಒಂದು is the right answer. Next ಕ್ವಶನ್ಸ್ನ ನೋಡ್ರಿ, ವಿರಾಜಪೇಟೆ ಮತ್ತು ವಿರಾಜಪೇಟೆ ಈ ಭಾಷಿಕ ಬದಲಾವಣೆಯನ್ನು ಹೀಗೆಂದು ಕರೆಯುತ್ತಾರೆ. ಇಲ್ಲಿ ವೀರರಾಜಪೇಟೆ, ಅದನ್ನು ಹೋಗಿ ವಿರಾಜಪೇಟೆ, ಈ ಭಾಷಿಕ ಬದಲಾವಣೆಯನ್ನ ಹೀಗೆಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಇದನ್ನ ಏನಂತ ಕೇಳ್ತಾರಪ್ಪ ಅಂದ್ರೆ ಸದೃಶ್ಯಾಕ್ಷರ ಲೋಪ ಅಂತೇಳಿ ಕರೀತಾರೆ ನೋಡ್ರಿ. ಆಪ್ಷನ್ಸ್ ಎರಡು is the right answer. Next questions, Kannada ವ್ಯಾಕರಣವನ್ನು ಸಂಸ್ಕೃತದಲ್ಲಿ ರಚಿಸಿದ ವ್ಯಾಕರಣಕಾರ ಯಾರು ಅಂತ ಕ್ವಶನ್ಸ್ ಇದೆ. ಈತನನ್ನ ಎರಡನೇ ನಾಗವರ್ಮ ಅಂತ ಕರಿತೀವಿ. ಕೆ ಸಿ ರಾಜ ಬರೆದಿದ್ದು ಶಬ್ದಮಣಿ ದರ್ಪಣ. ಇದನ್ನ ಸಂಸ್ಕೃತ ಈ ಕನ್ನಡ ವ್ಯಾಕರಣ ಸಂಸ್ಕೃತದಲ್ಲಿ ರಚಿಸಿದ ವ್ಯಾಕರಣಕಾರ ಎರಡನೇ ನಾಗವರ್ಮ.
ರೇಡಿಯೋದ ಪ್ರಸಾರ ವ್ಯವಸ್ಥೆಗೆ ಆಕಾಶವಾಣಿ ಎಂಬ ಹೆಸರನ್ನು ಕೊಟ್ಟ ಕೊಟ್ಟ ಕನ್ನಡಿಗ ಯಾರು ಅಂತ ಕ್ವಶನ್ಸ್ ಇದೆ. ಹೌದಾ? ರೇಡಿಯೋದ ಪ್ರಸಾರ ಆಕಾಶವಾಣಿ ಅಂತೇಳಿ ನಾವು ಕರಿತೀವಿ. ಇದಕ್ಕೆ ಈಗಂತ ಹೆಸರು ಕೊಟ್ಟವರು ಯಾರಪ್ಪ ಅಂದ್ರೆ ಇಲ್ಲಿಯ ಕವಿ ಕೃತಿಗಳಲ್ಲಿ ಸರಿಯಾಗಿರುವುದನ್ನು ಆಯ್ಕೆ ಮಾಡಿ ಅಂತ ಕ್ವಶನ್ಸ್ ಇದೆ. ಹೌದಾ? ಇದ್ರ ಒಳಗಡೆ ಯಾವುದು ಸರಿ ಅಂತ ಮೊದಲು ನಾವಿಲ್ಲಿ ಹೊಂದಿಸ್ಕೊಂಡ್ಬಿಡ್ತೀನಿ. ಇಲ್ಲಿ ಆಪ್ಷನ್ಸ್ಗಳಿದಾವೆ ಇನ್ನ. ಇದ್ರ ಒಳಗಡೆ ಎ ಮತ್ತು ಬಿ ಸರಿಯೋ, ಎ ಮತ್ತು ಡಿ ಸರಿಯೋ, ಬಿ ಮತ್ತು ಸಿಯೋ, ಸಿ ಮತ್ತು ಡಿ ಅಂತೇಳಿ. ಅವಾಗ ನಾವೇನು ಮಾಡಕಪ್ಪ ಅಂತಂತಂದಾಗ ಮೊದಲ ಕವಿಗಳನ್ನು ಮತ್ತು ಅವರ ಕೃತಿಗಳಿಗೆ ಹೋಲಿಸ್ಬಿಡ್ರಿ. ಕೋಗಿಲೆ, ಕೋಗಿಲೆಯನ್ನು ಶ್ರೀನಿವಾಸ ಅವರು ಬರೆದಿದ್ದು, ಎ ಸರಿಯಾಗಿದೆ. ನೆಕ್ಸ್ಟ್ ತೆಂಕನ ಗಾಳಿಯಾಟ ಡಿ ವಿ ಗುಂಡಪ್ಪ ಅವರು ಬರೆದಿದ್ದಲ್ಲಿದು. ನೆಕ್ಸ್ಟ್ ಶಿವನ ಸಮುದ್ರ ಪಂಜೆ ಮಂಗೇಶ್ವರ ಅಲ್ಲ, ಪಂಜೆ ಮಂಗ ಕವಿ ಶಿಷ್ಯ ಅಂತ ಕರಿತೀವಿ. ಲಲಿತಾದ್ರಿ ಕುವೆಂಪು ಅವರು. ಹಾಗಾದ್ರೆ ಎ ಮತ್ತು ಡಿ ಸರಿಯಾಗಿದ್ದಾವೆ. ಎ ಮತ್ತು ಡಿ ಸರಿಯಾಗಿರುವುದು ಆಪ್ಷನ್ಸ್ ಎಲ್ಲಿದೆಯಪ್ಪ ಅಂದ್ರೆ ಆಪ್ಷನ್ಸ್ ಬಿದಲ್ಲಿದೆ ನೋಡ್ರಿ, ಎ ಮತ್ತು ಡಿ. ಕನ್ನಡದ ಮೊದಲ ವಿಶ್ವಕೋಶ ಎಂದು ಪ್ರಚಲಿತವಾದ ಕೃತಿ ಯಾವುದು ಅಂತ ಕ್ವಶನ್ಸ್ ಇದೆ. ಇದನ್ನ ಮಾನ ಕನ್ನಡದ ಮೊದಲ ವಿಶ್ವಕೋಶ, ಸಂಸ್ಕೃತ ಮಾನಸೊಲ್ಲಸಾಗ್ತದೆ. ಕನ್ನಡದ ಮೊದಲ ವಿಶ್ವಕೋಶ ಅಂತ ಪ್ರಚಲಿತವಾದ ಕೃತಿ ಯಾವಪ್ಪ ಅಂದ್ರೆ ವಿವೇಕ ಚಿಂತಾಮಣಿ ಅಂತ ಕರಿತೀವಿ. ನಿಜಗುಣ ಶಿವಯೋಗಿ ಶಿವಯೋಗಿಯವರು ಬರೆದಿದ್ದು. ಹಾಗಾಗಿ ಆಪ್ಷನ್ಸ್ ಎರಡು is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ದರಿದೂಳ್ ಶಬ್ದದ ಅರ್ಥವೇನು ಅಂತ ಕ್ವಶನ್ಸ್ ಇದೆ. ಇದರ ಅರ್ಥ ಏನು ಅಂತ ನೋಡ್ಕೊತ ಬಂದಾಗ ಗುಡ್ಡದ ಓರೆಯಲ್ಲಿರುವ ದೇವತೆ ಅಂತ ಹೇಳಿ ಕೇಳ್ತಾರೆ ನೋಡ್ರಿ. ಆಪ್ಷನ್ಸ್ ನಾಲ್ಕು is the right answer, ದರಿದೂಳ್ ಶಬ್ದದ ಅರ್ಥ ಏನು ಅಂತಂದಾಗ. ನೆಕ್ಸ್ಟ್ ಕ್ವಶನ್ಸ್, ಕನ್ನಡ ಭಾಷೆಯಲ್ಲಿ ವಿಶೇಷಣವು ಸಹಜವಾಗಿ ನಾಮಪದ ಡ್ಯಾಶ್ ಬರುತ್ತದೆ ಅಂತ ಕ್ವಶನ್ಸ್ ಇದೆ. ಕನ್ನಡ ಭಾಷೆಯಲ್ಲಿ ವಿಶೇಷಣವು ನಾಮಪದದ ಎಲ್ಲಿ ಬರ್ತದಪ್ಪ ಅಂದ್ರೆ ಹಿಂದೆ ಬರುತ್ತದೆ. ಹೀಗಾಗಿ ಆಪ್ಷನ್ಸ್ ಒಂದು is the right answer. Next questions, ಕಾಡಾನೆ, ಕೋತಿ, ಮಾರಾಟ ಹೇಳು ಇಂಥ ಪದಗಳನ್ನು ಗಮನಿಸಿದಾಗ ತಿಳಿಯುವ ಭಾಷಿಕ ಅಂಶವೆಂದರೆ? ಇವೆಲ್ಲ ಕನ್ನಡ, ಇವೆಲ್ಲ ಹಿಂದೆ ನಡೆದಂಥ official K K P S C ಕ್ವಶನ್ಸ್ಗಳು, ಇವೇ ಕ್ವಶನ್ಸ್ಗಳು ಬರ್ತಿರ್ತಾ ಇರ್ತಾವೆ ನಿಮಗೆ. ಹೀಗಾಗಿ ರೈಟ್ ಆನ್ಸರ್ ಪದಾದಿಯಲ್ಲಿ ಮಾತ್ರ ದೀರ್ಘ ಸ್ವರ ಬರಲು ಸಾಧ್ಯ. ಆಪ್ಷನ್ಸ್ ಎರಡು is the right answer. Next question, ಆ ಮಗು ಹೆಸರು ಸುಮಾನೋ ಅಥವಾ ಉಮಾನೋ, ಇಲ್ಲಿರುವ ಪ್ರಶ್ನೆ ಏನು ಅಂತ ಕ್ವಶನ್ಸ್ ಇದೆ. ಇದು ವೈಚಾರಿಕ ಪ್ರಶ್ನೆಯೋ, ತಥ್ಯ ವಿಷಯಕ ಪ್ರಶ್ನೆಯೋ, ವೈಕಲ್ ವೈಕಲ್ಪಿತ ಪ್ರಶ್ನೆಯೋ, ಅನುಗತ ಪ್ರಶ್ನೆಯೋ? ಇದಕ್ಕೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ವೈಕಲ್ಪಿತ ಪ್ರಶ್ನೆ ಅಂತ ಕರೀತಾರೆ. ಆಪ್ಷನ್ಸ್ ಮೂರು is the right answer ಆಗ್ತದೆ. ಹನುಮಂತ ದೇವರೇ ಹಗ್ಗ ಕಡಿತಿದ್ರೆ ಪೂಜಾರಿ ಡ್ಯಾಶ್ ಬಯಸಿದ, ಈ ಗಾದೆಯನ್ನು ಪೂರ್ಣಗೊಳಿಸಿ ಅಂತ ಕ್ವಶನ್ಸ್ ಇದೆ. ಹನುಮಂತ ದೇವರೇ ಹಗ್ಗ ಕಡಿತಿದ್ರೆ ಪೂಜಾರಿ ಡ್ಯಾಶ್ ಬಯಸಿದ್ನಪ್ಪ ಅಂದ್ರೆ ಶಾವಿಗೆ ಬಯಸಿದ. ಹಾಗಾಗಿ ಆಪ್ಷನ್ಸ್ ನಾಲ್ಕು is the right answer. Next questions, Cosmic vision bordering on local things ಎಂಬ ಹೆಗ್ಗಳಿಕೆ ಪಡೆದಿರುವ ಕಾದಂಬರಿ ಯಾವುದು ಅಂತ ಕ್ವಶನ್ಸ್ ಇದೆ. ಈ ಕಾದಂಬರಿಯನ್ನು ಬರೆದವರು ಯಾರು? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ನೋಡ್ರಿ. ಮಲೆಗಳಲ್ಲಿ ಮದುಮಗಳು, ಇದು ಭಾಳ ಫೇಮಸ್ ಕ್ವಶನ್ಸು. ಸಾಕಷ್ಟು ಅವ್ರಿಗೇನಾಯ್ತಪ್ಪ ಅಂದ್ರೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ಇವೆಲ್ಲ ಅವ್ರಿಗೆ ಬಂದಿದ್ದು, ಹೌದಾ? ಅದು ರೈಟ್ ಆನ್ಸರ್ ಮಲೆಗಳಲ್ಲಿ ಮದುಮಗಳು. ನೆಕ್ಸ್ಟ್ ಕ್ವಶನ್ಸ್, ಬಿ ಎಂ ಶ್ರೀಯವರ ಜನಪ್ರಿಯ ಕವನ ಸಂಕಲನ ಯಾವುದು ಅಂತ ಕ್ವಶನ್ಸ್ ಇದೆ. ಬಿ ಎಂ ಶ್ರೀಕಂಠಯ್ಯ. ಹಾಗಾದ್ರೆ ಇವ್ರ ಜನಪ್ರಿಯ ಕವನ ಸಂಕಲನ ಯಾವುದಪ್ಪ ಅಂದ್ರೆ ಇಂಗ್ಲಿಷ್ ಗೀತೆಗಳು ಅಂತ ಕರಿತೀವಿ. ಆಪ್ಷನ್ಸ್ ಒಂದು is the right answer. Next questions, ಮಾನವನೆತ್ತರಕ ಆಗಸದೇರಿಗೆ ಏರುವವರೆಗೂ ಏರೇವು, ಮಾನವ ಹೃದಯಕ್ಕೆ ವಿಶ್ವ ವಿಶಾಲತೆ ಹಾಯುವವರೆಗೂ ಹಾದೆವು, ನವೋದಯದ ಆಶಯವಾದವನ್ನು ಹೊಮ್ಮಿಸುವ ಈ ಪ್ರಸಿದ್ಧ ಕವನದ ಕರ್ತೃ ಯಾರು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇದನ್ನು ಬರೆದವರು ಯಾರಪ್ಪ ಅಂದ್ರೆ ವಿ ಸೀತಾರಾಮಯ್ಯ. ನೆಕ್ಸ್ಟ್ ಕ್ವಶನ್ಸ್, ಇಂದು ಕರ್ನಾಟಕದಲ್ಲಿರುವ ಜಿಲ್ಲೆಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಮೂವತ್ತೊಂದು ಜಿಲ್ಲೆಗಳಿದಾವೆ ಪ್ರಸ್ತುತವಾಗಿ. ವಿಜಯನಗರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಚನೆ ಆಗ್ತದೆ. ಕನ್ನಡ ಭಾಷೆಯು ಈ ಭಾಷಾ ವರ್ಗಕ್ಕೆ ಸೇರುತ್ತದೆ ಅಂತ ಕ್ವಶನ್ಸ್ ಇದೆ. ಯಾವ ಭಾಷಾ ವರ್ಗಕ್ಕೆ ಸೇರಿದಂಥ ಒಂದು ಕನ್ನಡ ಭಾಷೆಯಪ್ಪ ಅಂತಂತಂದಾಗ ದಕ್ಷಿಣಕ್ಕಿದೆ ನಮ್ಮದು ದ್ರಾವಿಡ ಭಾಷೆನೂ. ಹೀಗಾಗಿ ಆಪ್ಷನ್ಸ್ ನಾಲ್ಕು is the right answer ಇದೆ. ನೆಕ್ಸ್ಟ್ ಕ್ವಶನ್ಸ್, ಇದು ಬೇಂದ್ರೆಯವರ ಆತ್ಮಚರಿತ್ರೆ ಅಂತ ಕ್ವಶನ್ಸ್ ಇದೆ. ಬೇಂದ್ರೆಯವರ ಆತ್ಮ ಆತ್ಮಚರಿತ್ರೆ ಯಾವುದಪ್ಪ ಅಂತಂತಂದಾಗ ಸಖಿ ಗೀತ ಅಂತೇಳಿ ನಾವು ಕರಿತೀವಿ. ನೆನಪಿನ ದೋಣಿಯಲ್ಲಿ ಇದು ಯಾರ್ದಪ್ಪ ಅಂದ್ರೆ ಕುವೆಂಪು ಅವ್ರದ್ದು. ಹ್ಮ್ ಹುಳಿ ಮಾವಿನ ಮರ ಯಾರ್ದು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ. ಇದನ್ನು ಕೂಡ ಸಾಕಷ್ಟು ಸಲ ಕ್ವಶನ್ಸ್ ಆಗಿದೆ ಹುಳಿ ಮಾವಿನ ಮರ. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ಸ್ ನಾಲ್ಕು ಸಖಿ ಗೀತ. ನಕ್ಷತ್ರಾಕಾರದ ಅಡಿಪಾಯವಿರುವ ದೇವಾಲಯ ನಿರ್ಮಿಸಿದ ರಾಜವಂಶ ಯಾವುದು ಅಂತ ಕ್ವಶನ್ಸ್ ಇದೆ. ಇವು ಹಿಸ್ಟ್ರಿ ರಿಲೇಟೆಡ್ ಒಂದಿಷ್ಟು ಕ್ವಶನ್ಸ್ಗಳು ಬರ್ತಿರ್ತವೆ. ಹೊಯ್ಸಳರ ಕಾಲದಲ್ಲಿ ಇವೆಲ್ಲ ಬೇಲೂರು ಎಲ್ಲ ಗರ್ಭಗುಡಿ ಯಾವ ಆಕಾರದಲ್ಲಿ ಕಂಡು ಬರ್ತಾವಪ್ಪ ಅಂತಂದಾಗ ನಕ್ಷತ್ರ ಆಕಾರದಲ್ಲಿ ಕಂಡು ಬರ್ತವೆ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದಂಥ ದೇವಾಲಯಗಳು. ನೆಕ್ಸ್ಟ್ ಕ್ವಶನ್ಸ್, ಕಲ್ಯಾಣದ ಕ್ರಾಂತಿ ಯಾವ ರಾಜನ ಕಾಲದಲ್ಲಾಯಿತು ಅಂತ ಕ್ವಶನ್ಸ್ ಇದೆ. ಕಲ್ಯಾಣದ ಕ್ರಾಂತಿ ಇದು ಯಾವ ಅವಾಗ ಯಾರಿದ್ರಪ್ಪ ಅಂತಂತ ಬಸವಣ್ಣರಿದ್ರು. ಆತ ಬಸವಣ್ಣರು ಬಿಜ್ಜಳನ ಆಸ್ಥಾನದಲ್ಲಿದ್ದರು. ಹೀಗಾಗಿ ಕಲ್ಯಾಣದ ಕ್ರಾಂತಿಯಾಗಿದ್ದು ಬಿಜ್ಜಳನ ಆಸ್ಥಾನದ ಅಥವಾ ಅವನ ಕಾಲದಲ್ಲಿ. ನೆಕ್ಸ್ಟ್ ಕ್ವಶನ್ಸ್, ಇವರಲ್ಲಿ ಯಾರು ರತ್ನತ್ರಯರಲ್ಲ ಅಂತ ಕ್ವಶನ್ಸ್ ಇದೆ. ರತ್ನತ್ರಯರು ಯಾರು ಅಲ್ಲಪ್ಪ ಅಂದ್ರ ಪಂಪ, ರನ್ನ, ಪೊನ್ನ ಇವರು ರತ್ನತ್ರಯರು. ಇಲ್ಲಿ ಜನ್ನ ಬರಲ್ಲ. ಅದೇ ರತ್ನತ್ರಯರಲ್ಲ, ಇವರಲ್ಲಿ ಯಾರು ಕವಿ ಚಕ್ರವರ್ತಿ ಅದ್ನಾರಲ್ಲ ಅಂತಂದಾಗ ಅವಾಗ ಪಂಪನ್ ತೆಗೆದೊಗಿಬೇಕು. ಇವ್ರು ಮೂರು ಮಂದಿ ರನ್ನ, ಪೊನ್ನ, ಜನ್ನ ಇವರು ಆ ಕವಿ ಚಕ್ರವರ್ತಿಗಳಾಗ್ತಾರೆ. ಇಲ್ಲಿ ಪಂಪ ಹೋಗ್ತಾನೆ. ಆದ್ರೆ ರತ್ನತ್ರಯರಲ್ಲ ಅಂತಂದಾಗ ಜನ್ನ ಹೋಗ್ತಾನೆ. ಹೀಗಾಗಿ ಆಪ್ಷನ್ಸ್ ಮೂರು ಜನ್ನ ಅಲ್ಲ. ಕೆಳಗಿನವುಗಳಲ್ಲಿ ಮಾತೃಭಾಷೆಯನ್ನು ಗುರುತಿಸಿ. ಕೆಳಗಿನವುಗಳಲ್ಲಿ ಮಾತೃಭಾಷೆಯನ್ನು ಗುರುತಿಸ್ರಿ ಅಂತಂದಾಗ ರೈಟ್ ಆನ್ಸರ್ ಆಪ್ಷನ್ಸ್ ಒಂದು ಸಂಸ್ಕೃತ.
ಕನ್ನಡ ಸಾಹಿತ್ಯದಲ್ಲಿ ಅಭಿನವ ಕಾಳಿದಾಸ ಯಾರು ಅಂತ ಕ್ವಶನ್ಸ್ ಇದೆ. ಇದನ್ನು ನಾನು ನಮ್ಮ Simple tricks Sk ಇದ್ರ ಒಳಗಡೆನೂ ಹಾಕಿದ್ದೀನಿ ಕ್ವಶನ್ಸು, ಇನ್ಸ್ಟಾಗ್ರಾಮ್ ಪೇಜಸ್ನಲ್ಲಿ ನೋಡಿರ್ಬೋದು. ಹಾಗಾದರೆ ಕನ್ನಡ ಸಾಹಿತ್ಯದಲ್ಲಿ ಅಭಿನವ ಕಾಳಿದಾಸ ಯಾರಪ್ಪ ಅಂದ್ರೆ ಬಸವಪ್ಪ ಶಾಸ್ತ್ರಿ ಅಂತೇಳಿ ಕರಿತೀವಿ ನೋಡ್ರಿ. ಆಪ್ಷನ್ಸ್ ಎರಡು is the right answer. ಕನ್ನಡದ ಮೊದಲ ಪತ್ರಿಕೆಯ ಸಂಪಾದಕರು ಯಾರಾಗಿದ್ದರು ಅಂತ ಕ್ವಶನ್ಸ್ ಇದೆ. ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ ಯಾವುದಪ್ಪ ಅಂದ್ರೆ ಮಂಗಳೂರು ಸಮಾಚಾರ. ಇದನ್ನು ಬರೆದವರು ಯಾರಪ್ಪ ಅಂದ್ರೆ ಹರ್ಮನ್ ಮೋಗ್ಲಿಂಗ್. ಆಪ್ಷನ್ಸ್ ನಾಲ್ಕು. ಕರ್ನಾಟಕದ ಜಲಿಯನ್ ವಾಲಾಬಾಗ್ ದುರಂತ ಯಾವುದು ಅಂತ ಕ್ವಶನ್ಸ್ ಇದೆ. ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಕರೀತಾರೆ ಇದನ್ನ. ಜಲಿಯನ್ ವಾಲಾಬಾಗ್ ನಡೆದಿದ್ದು ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರು, ಅದೆಲ್ಲ ಗೊತ್ತಿದೆ. ಕರ್ನಾಟಕದಲ್ಲಿ ಕೂಡ ನಡೀತದೆ. ಅದನ್ನ ವಿದುರಾಶ್ವತ್ಥದ ಘಟನೆ ಅಂತ ಹೇಳಿ ಕರೀತಾರೆ, ಗೌರಿಬಿದನೂರು ಸಮೀಪ. ಹೌದಾ? ಹಾಗಾದ್ರೆ ಆಪ್ಷನ್ಸ್ ನಾಲ್ಕು is the right answer. Ahuja ಸಮಿತಿ ವರದಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕ್ವಶನ್ಸ್ ಇದೆ. ಅಹುಜಾ ಸಮಿತಿ ಇದು ಕಾವೇರಿ ನದಿ ನೀರಿನ ಬಳಕೆಗೆ ಸಂಬಂಧಿಸಿದಂಥ ಒಂದು ಸಮಿತಿ. ಆಪ್ಷನ್ಸ್ ನಾಲ್ಕು is the right answer. Dhanyaloka ಕಲಾ ಕೇಂದ್ರವಿರುವ ಸ್ಥಳ ಯಾವುದು ಅಂತ ಕ್ವಶನ್ಸ್ ಇದೆ. ಕಲಾ ಕೇಂದ್ರ ಅಂತ ನೋಡಿದಾಗ ನಾವು ಮೈಸೂರು ಅಂತ ಕರಿತೀವಿ. ಆಪ್ಷನ್ಸ್ ಎ is the ಒಂದು is the right answer. Next, Navakoti Narayana ಬಿರುದಾಂಕಿತ ರಾಜ್ಯ ಯಾರು ಅಂತ ಕ್ವಶನ್ಸ್ ಇದೆ. ನವಕೋಟಿ ನಾರಾಯಣ ಅಂತೇಳಿ ಬಿರುದು ಪಡೆದಂಥ ಮೈಸೂರಿನ ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ಚಿಕ್ಕ ದೇವರಾಜ್ ಒಡೆಯರು. ನೆಕ್ಸ್ಟ್ ಕ್ವಶನ್ಸ್, ಮಂಡಗದ್ದೆ ಪಕ್ಷಿಧಾಮ ಈ ಜಿಲ್ಲೆಯಲ್ಲಿದೆ. ಮಂಡಗದ್ದೆ ಪಕ್ಷಿಧಾಮ ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರುವಂಥ ಒಂದು ಪ್ರಸಿದ್ಧವಾದ ಪಕ್ಷಿಧಾಮ. ನೆಕ್ಸ್ಟ್ ಕ್ವಶನ್ಸ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಯಾರಾಗಿದ್ರು ಅಂತ ಕ್ವಶನ್ಸ್ ಇದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಎಚ್ ವಿ ನಂಜುಂಡಯ್ಯ. ಹೀಗಾಗಿ ಆಪ್ಷನ್ಸ್ ಎರಡು is the right answer. ಇಲ್ಲಿಗೆ ಟೋಟಲ್ ಆಗಿ ಮೂವತ್ತೈದು ಕ್ವಶನ್ಸ್ಗಳು ಕಂಪ್ಲೀಟ್ ಆಗ್ತವೆ. ಈ ಕ್ವಶನ್ಸ್ಗಳನ್ನು ಈ ಕಮ್ಯುನಿಕೇಷನ್ ಪೇಪರ್ ಯಾವುದು ಬರಿತಿರ್ತೀರಿ ಎಲ್ಲದಕ್ಕೂ ಹೆಲ್ಪ್ ಆಗ್ತಿರ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಸಾಕಷ್ಟು ಕ್ವಶನ್ಸ್ಗಳನ್ನು ಬಿಡಿಸಿದ್ದೀನಿ. ನೇರ ಪ್ರಶ್ನೆಗಳು, ನೇರ ಉತ್ತರಗಳು ನೋಡ್ಕೊಡ್ರಿ, ನಿಮ್ಗೆ ಎಕ್ಸಾಮ್ ಹೆಲ್ಪ್ ಆಗ್ತದೆ. Thank you.